ಇವತ್ತಾನ ಇವತ್ತ ಅಕ್ಕ ಬಂದಿಲ್ಲ ಹಂಗಾಗಿ ನಾ ಏನು ಮಾತಾಡಂಗಿಲ್ಲ ನಾ ಹುಡುಗುರಿಗೆ ಹುಡುಗರಿಗ್ ಯಾವಾಗ ಒಂದೊಂದ್ ಮಾತು ಹೇಳ್ತಿರ್ತೀನಿ ಅಕ್ಕ ಬಂದಿರ್ ನೀನ್ ತೋಟ ತೆಗಿತಿದ್ಲಿ ಇವತ್ತ ಅಕ್ಕ ಬರುದು ಬಿಟ್ಟು ದಂಡಿಗೆ ಹೆದರ್ಲಿಲ್ಲ ದಾಳಿ ಗೆದರ್ಲಿಲ್ಲ ಮೂವತ್ ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗರಿಗ್ ಹೆದರ್ತೀವಿ ನಾವು ಅಕ್ಕಲ್ಲ ಮುನ್ನೂರ್ ರುಪಾಯಿ ಲಿಪ್ಟಿಕ್ ಹಚ್ತೀವಿ ನಾವು ಎಟ್ಟ ಮುನ್ನೂರೇ ವಿಚಾರ ಮಾಡ್ರಿ ನಾವು ಮುನ್ನೂರ್ ಮುನ್ನೂರ್ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟ್ಟಿ ಎಷ್ಟ್ ಹದಗೆಟ್ಟಿರ್ಬೇಕ್ ಅವು ನಮ್ದ ತಗೊಂಡ್ ನೀವ ಹಚ್ಕೊಂಡ್ ಬರ್ತೀರಲ್ಲ ಎಷ್ಟು ಬರ್ಗಿಟ್ಟ ಯಾರು ನಾವ್ ಹಾ ಮ್ಯಾಲಿಂದ ಭೂಮಿಗೆ ಬರುವಾಗ ಭಗವಂತ ನಮಗೆ ಎಷ್ಟ್ ಸೌಂದರ್ಯ ಕೊಡ್ಬೇಕ್ ಅಷ್ಟ್ ಕೋಳಿಶಿ ಕಳಶ್ಯಾ ನಮಗ ಅಷ್ಟು ಸೌಂದರ್ಯರ್ಯಾಗ ಬದಕಾಕ ಕಲೀರಿ ಹೆಚ್ಚಿಗ ಏನಾರ ಮ್ಯಾಗ ಬಡಕೊಂಡು ಮೆರೆಯಾಕ ಹೋದ್ರೆ ಅಂದ್ರ ನಿಮ್ಮವ್ರ ಇಂಜನ್ ಸೀಝಕ್ಕವು ಮನ್ಯಾಗ ಬೀಳ್ತೀರಿ ಇಂಜನ್ ಏನಂದಿಲ್ಲ ಏನಂದ್ರೆ ಏನ ನಿನ್ನ ನಿಮ್ಮ ಇಂಜನ್ ಅರ್ಥ ಆಗಲಿಲ್ಲನ ಇಲ್ಲ ಶಟಿಕ್ ಬಾಣಿ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಾಳೆ ಈ ಒಂದು ಇನ್ನೊಂದು ಗುಣ ಹೇಳ್ಬೇಕ್ರ ಊರಿಗೊಂದು ಸ್ಟೆಪ್ ನೀಟ ನನ್ನ ಹ ನೀವ್ ಎಲ್ಲೆಲ್ಲಿ ಊರಿಗೆ ಊರಿಗೊಂದೊಂದು ಸ್ಟೆಪ್ ನೀಟ ನೀವ ಏ ಗಣಮಾಗಲಿ ವೈನಿ ಮುಂದೆ ಹೇಳ್ತೀನಿ ನಾನು ಏ ನಾಳೆಗೆ ಹೊಸ ತರದಿ ಹೋಗ ಇವ ಇಲ್ಲಿ ಹುಲಿ ಯಾವ್ದ್ರ ಮನೆಯ ಇಲಿ ಸಾಧ್ಯನ ಇಲ್ಲ ಹುಲಿ ಕಾಡಲ್ಲಿದ್ರು ಹುಲಿನ ಬೋನ್ ಅಲ್ಲಿದ್ರು ಹುಲಿನ ನಾಡ್ನಾಗಿದ್ರು ಹುಲಿನ ಕಾಡ್ನಾಗಿದ್ರು ಹುಲಿ ಹುಲಿನ ದಯವಿಟ್ಟು ವಿಡಿಯೋ ಮಾಡ್ರಿ ಮಾತ್ರ ಬೇಕಾದ ವಿಡಿಯೋ ಮಾಡಿ ಎಚ್ ಡಿ ಮಾಡ್ರಿ ದಾಂಡಿಗೆ ಅದರಿಲ್ಲ ತಾಳಿಗೆ ಅದರಿಲ್ಲ ಕಟ್ಕೊಂಡು ಹಿಂದಿಗೆ ಅದರ್ತೆ ಏ ಹಗಾ ನಿನ್ನ ನಮ್ಮ ಅತ್ತ ನನ್ನ ಬಾ ಯಾ ನೀನು ಹೆದ್ರೋದಿಲ್ಲ ನೀ ಅವೆ ಸೋಮರ ಹೇಳು ಈಗ ಹೇಳು ಸೆಟಪ್ ಇಟ್ಟಿ ಹೇಳು ಈಗ ಸೆಟಪ್ ಹಾ ಯಾರನ್ನ ಈಗ ರಂದಿಲ್ಲ ಏನಂತ ದೌಲತನೇ ಡೈಲಾಗ್ ಹೊರದೇ ಇಲ್ಲ ಹೇಳಬೇಕು ಈಗ ವಿಡಿಯೋ ಆಗಕ ತವ ಹೇಳಬೇಕು ಒಂದು ಮಾತು ಹೇಳ್ತೀನಿ ಕೇಳು ಹಾ ಸಾವಿರ ರೂಪಾಯಿ ಐಫೋನ್ ನಮ್ಮ ಹುಡುಗರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಕವು ಅದಕ ಹೇಳು ಸಿಕ್ ಸಿಕ್ಕಲ್ಲೆ ಹೋಗಿ ಅಡ್ಡಾಡತಾವೆ ಅದಕ ಹಾಳಕ ಅದಕಲ್ಲ ನಮ್ಮ ಸುರೇಶಣ್ಣನ ಕೇಳಿ ಹೇಳ್ತಾನ ಇವ ರಾಜ್ಯಾಧ್ಯಕ್ಷ ಜಿಲ್ಲಾಧ್ಯಕ್ಷ ಅದಕ್ಕ ಡಿಸ್ಪ್ಲೇ ಹಾಳಾಗ ಒಂದ್ ಲಕ್ಷ ಎಪ್ಪ ಹುಡುಗರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಕೈತ್ ದೋಸ್ತ ಹಾಳಾಕೇತ್ ದೋಸ್ತ ಅದ ಒಂದ್ ಲಕ್ಷ ರೂಪಾಯಿ ಐಫೋನ್ ಇಂತ ಹುಡುಗಿಯಾರ್ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರು ಜೀವನ ಹಾಳಾಕ ದೋಸ್ತ ಎಲ್ಲ ಹುಡುಗಿಯರ್ ಹಂಗ ಇರುದಿಲ್ಲ ಬಂಗಾರದಂತ ಹುಡುಗಿಯರು ಇರ್ತಾರೆ ಎಲ್ಲ ಬಂಗಾರದಂತ ಹುಡುಗರು ಒಬ್ಬರು ತೋರ್ಸು ನಂತರ ಬೇಕಾದಾಗ ಮಾವ ಬೇಡದಾಗ ಹೋಗ ಭಾವ ಬೇಕಾದಾಗ ಮಾವ ಇಲ್ಲಿ ಎಷ್ಟು ಮಂದಿ ಇದ್ರಲ್ಲೋ ನೀವು ಹೇಳ ಸಡ ಬಗ್ಗೆ ಹೇಳ್ಬೇಕೀಗ ನೀ ಅಪ್ಪ ಯಾಕೆ ಸುಮ್ಮನೆ ನಾನು ಓಡ್ತಾ ಬೇಡ ನಿಂದ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ ಹೇಳ್ಬೇಕೀಗ ಈಗ ಈಗ ನಾವು ನಿಯತ್ತಿಲ್ಲ ಇಲ್ಲ ಒಟ್ಟ ಇಲ್ಲ ತಡಿ ತಡಿ ನಾವು ಸರಿ ಇಲ್ಲ ಒಟ್ಟ ಇಲ್ಲ ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ ಹುಡುಗರು ಎಲ್ಲ ಹುಡುಗರ ಬಗ್ಗೆ ನಾ ಹೇಳಾಕತ್ತಿಲ್ಲ ಕೆಲವೊಂದು ಹುಡುಗರು ಅಪ್ಪಿ ಟಮಾಟೆ ಹಣ್ಣು ಊರು ತುಂಬ ಏನೋ ಹೊಲ ತುಂಬಾ ಗಿಡ ಇದ್ರು ಹಣ್ಣು ಒಂದಾದ ಒಂದ ಹಣ್ಣು ಕೆಟ್ಟೈತೆ ಅಂದ್ರೆ ಇಡೇ ಹೊಲನ ಕೆಟ್ಟೈತೆ ಅನ್ನೋ ಮಂದಿ ಈಗ ಹಂಗ ಒಬ್ಬ ಹುಡುಗ ಸರಿ ಇಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ ಗಂಡು ಹುಡುಗರ ಜೀವನ ಜಾತಿಗೆ ಅದಕ್ಕೆ ಹೇಳುದು ಹುಡುಗರು ಒಬ್ರು ಸರಿ ಇಲ್ಲ ಅಂದ್ರೆ ಇಡೀ ಹೆಣ್ಣ ಜಾತಿಗೆ ಬರ್ತದ ಅಪ್ಪಿ ನಾ ಹೇಳಿದ್ ಮೋಸ ಮಾಡಿದೆ ನಾನು ಮೋಸ ಮಾಡಿ ಮೋಸ ಮಾಡಿ ಅಣ್ಣ ಇಲ್ಲ ಮತ್ತೆ ಯಾಕೆ ತಲೆ ಕೆರಸು ಆದ್ರೂ ನಾ ಹುಡುಗರ ಪರ ಪಾಪ ಅಂದ ಬಂದಿ ಅಂದ್ರೆ ನಿನ್ ತೋಡ ತಗಸ್ ಹೋಗಿ ಈಗ ಹೇಳು ಸೆಟಪ್ ಬಗ್ಗೆ ಹೇಳಿ ಈಗ ನಾವು ಸರಿ ಇಲ್ಲ ಒಟ್ಟೆ ಬಿಡು ಅದ ನಾವು ಸರಿ ಇರ್ಲಿ ಮನೆ ಹಾಳಾಗೋಲಿ

ಇವನ್ ದಟ್ಟ ಅಲ್ಲ ಇವನಂತ ಹುಡುಗರ್ ಹೇಳ್ತೇನೆ ಇವತ್ತು ಹುಡುಗರು ನನಬಾಡ ನೀ ಊರ ದಾಟೋದಿಲ್ಲ ನಮ್ಮ ಅಕ್ಕಾರದಾರ ನನ್ ದಾಟ ಸರ್ ಯಾರು ಕೇಳು ಒಬ್ಬರ ಊರ್ತನ ಬರ್ತಾರಣ ಕೈ ಎತ್ತಿರ ನೋಡ್ರಿ ಯಾರ ಬರ್ತೀರಣ ಹೌದಾ ಯಾರ್ಯಾರ ಕೈ ಎತ್ತಿರಲ್ಲ ಅವ್ರೆಲ್ಲಾರು ನಾಳೆಗೆ ನೀವು ಎಕ್ಸ್ಟ್ರಾ ಹಾಡ್ಯಾರ ಎಲ್ಲಿ ತನ ಬರ್ತಾರ ಕೇಳ ಕಳ್ಸಾಕ ಮನಿಯಿಂದ ಹೊರಗ್ ಹಾಕಾರ ನಿಮ್ಮ ಎಲ್ಲಿ ತನ ಯಾರ ನಮ್ಮ ಮನೆಗೆ ನೀ ಬಂದಿ ನಿನ್ನ ಮನೆಗೆ ನಾನು ಬಂದೆವಿ ಸಹಕಾರತಿ ಯಾರು ಇರ್ತತೆ ಅಲೆ ಮನೆಗೆ ಹೋಗ್ದ ಮೇಲೆ ಅಪ್ಪಿ ಬರುವಾಗ ಏನೇನ ಬಾಂಡೆ ಸುಮನ ತಂದಿ ಹೊರ ಟೊಂಡ ಚಲ್ಲ ಹೌದಾ ನಾವು ನಾಳೆಗೆ ಯಾರ್ನ ಬೇರೆದವರನ್ನ ನಾಳೆಗೆ ಇನ್ನೊಂದ ತರ್ತಿವಿ ಎರಡು ದಿನ ಅಂತರ್ತಿ ಜೀವನ ಇರೋತನ ತರ್ತಿ ಹೌದೇ ಲೋಕಕಾ ಅದ್ರಾಗ ಏನಂತೆ ಅಮ್ಮ ನಮ್ಮ ಕಾಕಾಯೇನ ಅಂತನ ಗೊತ್ತನ ಅವನು ಈಕಿನ ಕರಸಿದ ಕರೆಸಿದಿಲ್ಲ ಅವನು ಒಂದ ಇನ್ನೊಂದು 30 40 ವರ್ಷ ಹಿಂದರ ಕರಸಲಿಲ್ಲ ಏನಂತ ನಾವು ಇಲ್ಲ ಕಾಕ ಭಾಳ ಚೊಲೋ ಅದಾನ ಬ್ಯಾಡ ಪಾಪ ಗಿಡ ಮಪ್ಪ ತಟ್ಟ ಇನ್ನು ಹುಳಿ ಮಪ್ಪ ಆಗಿಲ್ಲಾ ಯು ಆ ಕಾರಿಂದ ಹೇಳ್ ಬಾ ಹತ್ತೊಂಬತ್ತ ಲಕ್ಷ ಕಾರ್ ನೆಕ್ಸ್ಟ್ ಸೊ ನಾ ಬ್ರಾಂಡ್ ಅಣ್ಣ ತಗೊಂಡಾರ ಆ ಲಕ್ಷ್ಮಣ ಗಾಳಿಯವರು ಈ ಒಬ್ಬ ಕಲಾ ದನ ಕೊಟ್ಟರು ಥ್ಯಾಂಕ್ ಕೊಟ್ರು ತ್ಯಾಂಕ್ ಯು ಅಣ್ಣ ತ್ಯಾಂಕ್ ಯು ಮಚ್ ಹಾಗೆ ಅಪಿ ಬೈಲ್

ಮುಂಜಲಿದ್ದ ಚಂತೆನ ಮಣ್ಣಿನೊಳಗ ಮಣ್ಣಾಗಿ ಕಲ್ಲೊಳಗ ಕಲ್ಲಾಗಿ ಮುಳ್ಳೊಳಗ ಮುಳ್ಳಾಗಿ ನೀರಿನೊಳಗ ನೀರಾಗಿ ಬೆಳಗಿದ್ದ ಚಂದನ ಬಿಸಿಲು ಮಳಿ ಗಾಳಿ ಅಣ್ಣಾರ್ದ ಹಗಲು ರಾತ್ರಿ ಲಾಭ ನಷ್ಟ ಏನು ನೋಡಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ ಅದು ನಿಜವಾದ ಬ್ರ್ಯಾಂಡ್ ಹೌದು ಈ ಮಾತಿಗೆ ನಾವು ಒಪ್ತೇನಿ ಒಪ್ತೀನಂತೀರಿ ನಿಮ್ಮ ರೈತರ ಮಕ್ಕಳಿಗೆ ಕನೆ ಕೊಡುವಲ್ರಿ ಹಂಗೇನಿಲ್ಲ ರೈತರು ಎಲ್ಲರು ನೌಕರಿದಾರ ಅಂತರ ಎಲ್ಲರೂ ಬರೀ ಪಗಾರ ಇದ್ದವ್ ನೌಕರಿದವ್ ಆಯ್ತ್ರಿ

ಏನಿಲ್ಲ ಅಂದ್ರೂ ನಡೀದೈತಿ ಒಕ್ಕ ಒಕ್ಕುದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕ್ಕ ಅದಕ್ಕೆ ದಯವಿಟ್ಟು ತಾಯಿ ಅಂದ್ರೆ ಮನವಿ ಮಾಡ್ಕೊಳ್ತೀವಣ ರೈತರ ಮಗ ರೈತ ಆದ್ರೆ ತಪ್ಪಲ್ರಿ ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ ನೌಕರಿದವ ಆದ್ರನ್ನ ಮನಿಗಟ್ಟ ದುಡದ ಅನ್ನ ಹಾಕ್ತಾನ ಆದ್ರೆ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ ಯು ನಿಮ್ಗೆ ಓಕೆ ನ್ಲೋ ಯು ಅಲ್ಲ ಹೇಳಲಿಲ್ಲ ಅಲ್ಲ ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟ ಆಶೆ ಇದೆ ಅಂತ ಮರ್ಯಾದೆ ನಿಂದ ಹೋಗುತ್ತೆ ಅಂತ ನಾನು ಸುಮ್ಮನ ಆಗ್ಯಾಗ ಹೋಗಿ ಮತ್ತಾ ಕಾರ್ ಕಾರ ಹೇಳ ಅಂತಾಳ ಹೇಳೆ ಬಿಡ್ತಂತ ನಂದಲ್ಲ ಈಗ ಕಾರಿಗೆ ನಮ್ಮ ಸರ್ ಕಾರಗೆ गाली ಹೆಸರು ನಾಲ್ಕದಾವ್ ಎಕ್ಸ್ಟ್ರಾ ಏನೈತಿ ಸ್ಟೆಪ್ನಿ ಐತಿ ಯಾದಕ್ಕೆ ಕೊಟ್ಟಿರ ಅದನ್ನ ಪಂಚರ್ ತಿದ್ದಿತ್ತ ಅದು ಪಂಚರ್ ತಿದ್ದಾಕ ಯಾರು ಅಲ್ಲ ಗಾಡಿ ಅಲ್ಲ ಸ್ಟೆಪ್ನಿ ಯಾದಕ್ಕೆ ಕೊಟ್ರ ಅಂದ್ರೆ ಪಂಚರ್ ತಿದ್ದಾಕ ಅಂತ ಸ್ಟೇಪ್ನಿ ಎದಕ್ಕಿಟ್ರಾಡಿ ಗಾಡಿ ಗೋಪಾಲ್ ಸರ್ ನೀವ್ ಎಲ್ಲರ ಕಾರ್ಯಕ್ರಮ ಹೊಂಟ್ರ ಪಂಚರ್ ಆದ್ರ ಅದನ್ನ ತಗದ ಇನ್ನೊಂದು ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ ಇಲ್ಲೇ ತಿಳ್ಕೊ ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸ್ಟ್ ಕಾರಿನ ಗಾಲಿ ಮ್ಯಾಗ ನಮ್ಕಿಲ್ಲ ನಿಮ್ ಗಡ್ಡಿಕೇಪ್ನಿ ಇಟ್ಕೊಂಡು ಊರು ಅಡ್ಡಾಡ್ತೀರಿ ಇನ್ನು ಲವ್ವಿ ಲವ್ ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಹುಡುಗ ನೀನ್ ನಿಯತ್ತಾಗಿರ್ತೀನಿ ಗ್ಯಾರಂಟಿ ಏನಾಯ್ತು ಅಣ್ಣ அதுக்கா நான் அல்லை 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 ஊரி கொந்தும் செப் நீட்டான்